ಬನ್ನಿ ನಮ್ಮ ಶಾಲೆಗೆ. ನೀವು ನಿಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಅನೇಕ ಶಾಲೆಗಳಿಗೆ ಭೇಟಿಯನ್ನು ನೀಡಿ ಯಾವ ಶಾಲೆಗೆ ಮಕ್ಕಳನ್ನ ಅಡ್ಮಿಷನ್ ಮಾಡಬೇಕು ಎಂಬ ಗೊಂದಲಕ್ಕೆ ಸಿಲುಕಿದ್ದರೆ ಬನ್ನಿ ಈ ಶಾಲೆಗೆ. ಖ್ಯಾತ ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ್ ಕರ್ಜಗಿಯವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ ಕೇಸಾಪುರಕ್ಕೆ ಒಮ್ಮೆ ಭೇಟಿ ನೀಡಿ.
Hello my dear friends, my name is Nandini. I am from grade seven.
I am Daneshwari from grade eight.
I am very happy to I back to my school. Here friends, when you are coming, get set go.
We are. Hey Nandini, wait, where are you going? Leaving our friends who are sitting at home?
Oh yes, Daneshwari, really I miss them.
Come, let's call them together.
Hey friends, we are waiting for you at Siddhartha Public School, Kesapur.
We are waiting for you. Siddhartha Public School, Kesapur.
Come and join with us.
Come and join with us.
ನನ್ನ ನೆಚ್ಚಿನ ನಾಯಕರಾದ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಗಣಿತ ಪಿತಾಮಹ ಆರ್ಯಭಟ, ರಾಮಾನುಜಂ, ಭಾರತದ ಖ್ಯಾತ ವಿಜ್ಞಾನಿಗಳಾದ Jagadish Chandra Bose, C V Raman, A P J Abdul Kalam ಹಾಗೂ ಖ್ಯಾತ ಇಂಜಿನಿಯರಾದ ಸಿ ವಿ ರಾಮನ್ ಹಾಗೂ ಸರ್ ಎಂ ವಿಶ್ವೇಶ್ವರ, ಮಿರ್ಜಾ ಇಸ್ಮಾಯಿಲ್, ಹೀಗೆ ಅನೇಕ ಭಾರತದ ಖ್ಯಾತ ನಾಯಕರ ಇತಿಹಾಸವನ್ನು ನಾವೆಲ್ಲರೂ ಕಲಿಯೋಣ.
ಡಾಕ್ಟರ್ ಆಗಿ ಅಥವಾ ಇಂಜಿನಿಯರ್ ಆಗಿ, ಇಲ್ಲ ಉತ್ತಮ ರೈತನಾಗಿ.
ಗುಣಮಟ್ಟದ ಶಿಕ್ಷಣವನ್ನು ಕಲಿಯಲು ನೀವು ನಮ್ಮ ಸಿದ್ಧಾರ್ಥ ಪಬ್ಲಿಕ್ ಶಾಲೆಗೆ ಬನ್ನಿ. ಪ್ರವೇಶಗಳು ಪ್ರಾರಂಭವಾಗಿವೆ.
ಮಕ್ಕಳಿಗೆ ಆಟ ಕಲಿಕೆಯೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನ ಯಾವುದೇ ಮಾನಸಿಕ ಒತ್ತಡವನ್ನ ನೀಡದೆ ನುರಿತ ಶಿಕ್ಷಣ ವೃಂದದಿಂದ ವಿದ್ಯಾರ್ಜನೆಯನ್ನ ನೀಡಲಾಗುತ್ತದೆ.
ವಿಜ್ಞಾನ, ಗಣಿತ, ಕನ್ನಡ, ಇಂಗ್ಲಿಷ್, ಡ್ಯಾನ್ಸ್, ಕ್ರೀಡೆ, ಆರ್ಟ್ ಅಂಡ್ ಕ್ರಾಫ್ಟ್ ಹೀಗೆ ಎಲ್ಲ ವಿಷಯಗಳನ್ನು ಜ್ಞಾನಪೂರ್ವಕವಾಗಿ ನಮ್ಮ ಶಿಕ್ಷಕರು ನಮಗೆ ಕಲಿಸುತ್ತಾರೆ.
ಈ ದೇಶದ ಉತ್ತಮ ನಾಗರಿಕರಾಗಿ, ಎಲ್ಲದಕ್ಕೂ ಮೊದಲು ಮಾನವರಾಗಿ, ವಿದ್ಯಾವಂತರಾಗಿ.
ಹಾಯ್, ಏನ್ ನೋಡ್ತಾ ಇದ್ದೀರಾ? ಎಲ್ಲರೂ ಸ್ಕೂಲಿಗೆ ಬನ್ನಿ, ಸ್ಕೂಲ್ ಓಪನ್ ಆಗಿದೆ. ನಾವು ಸ್ಕೂಲಿಗೆ ಬಂದಿದ್ದೇವೆ, ನೀವು ಕೂಡ ತಪ್ಪದೇ ಸ್ಕೂಲಿಗೆ ಬನ್ನಿ.
ಈಗಾಗಲೇ ತರಗತಿಗಳು ಆರಂಭವಾಗಿವೆ. ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣಕ್ಕೆ ಹೆಸರುವಾಸಿಯಾಗಿದೆ ಈ ಶಿಕ್ಷಣ ಸಂಸ್ಥೆ.
ಇಂದೇ ಭೇಟಿ ನೀಡಿರಿ. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹೊಂದಿರುವ ಗುಣಮಟ್ಟದ ಆಂಗ್ಲ ಮಾಧ್ಯಮದ ಶಾಲೆ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ ಕೇಸಾಪುರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ರಮಣ್ಣ ಖಾನಾಪುರ್, ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲಿನ ಕಾರ್ಯದರ್ಶಿಗಳು. ಸಿದ್ಧಾರ್ಥ ಸ್ಕೂಲಿನ ಪ್ರಾರಂಭವಾಗಿ ನಾಲ್ಕರಿಂದ ಐದನೇ ವರ್ಷಕ್ಕೆ ದಾಪುಗಾಲು ಇಡುತ್ತಾ ಬಂದಿದೆ. ಕಳೆದ ನಾಲ್ಕು ವರ್ಷದಲ್ಲಿ ಪಾಲಕರು ನಮ್ಮ ಶಾಲೆಯ ಮೇಲೆ ಇಟ್ಟಂಥ ಪ್ರೀತಿಗೆ ಅವರಿಗೆ ಮೊದಲು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಗ್ರಾಮೀಣ ಭಾಗದ ಭಾಗದಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗಲಿ ಅನ್ನುವ ಉದ್ದೇಶದಿಂದ ಬೆಂಗಳೂರಿನ ಖ್ಯಾತ ಶಿಕ್ಷಣ ತಜ್ಞರಾದ ನನ್ನ ಗುರುಗಳು ಡಾಕ್ಟರ್ ಗುರುರಾಜ್ ಕರ್ಜಿಯವರ ಸಂಯೋಗದಲ್ಲಿ, ಮಾರ್ಗದರ್ಶನದಲ್ಲಿ ಶಾಲೆಯನ್ನು ಪ್ರಾರಂಭಿಸಿದ್ದೇನೆ. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರವೇಶಾತಿಗಳು ಪ್ರಾರಂಭವಾಗಿವೆ. ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗೆ ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸಬೇಕಾಗಿ ವಿನಂತಿ.
Good afternoon everyone, this is Maruti, your Siddharth Public School Principal. With a positive note that I'm going to share today is that our grade ten students have passed and we have achieved a hundred percent result for this academic year, and we have already started the admissions and all for next academic year twenty-five twenty-six. What are our strengths and what I'm going to discuss today is very essential to know that why we are different from other school. We have all the facilities, like we have science lab, we have computer lab, we have dance, we have English speaking environment that is very, very important for today's and tomorrow generation. We also have a better education, we have value-based education as well. We also focus on emphasize on sports, we also emphasize on child holistic development. Very importantly, we also take care of the child individually. How we will do this all things, that is very, very important, because each institution will talk about this. But why we are different from other institution is we have only thirty students per class, which makes our school different from other school. Kindly visit our school. Our admissions are open for twenty-five twenty-six. So far, we have closed for kindergarten, grade one, grade two. Already seats are full. So I hope like you look forward for your better education of the kids. And we emphasize on one important thing, that is, your we will definitely make a difference in child child's life. Come visit our school. Thank you so much for patience listening.